ಸಚೇತನ ಕಾರ್ಯಕ್ರಮ. ಇಂದಿನ ವಿಷಯ ಕನ್ನಡ ಗೀತೆಗಳ ಗಾಯನ. ನನ್ನ ಹೆಸರು ರಾಜೇಶ್ವರಿ.
ನನ್ನ ಹೆಸರು ಪವಿತ್ರ.
ನನ್ನ ಹೆಸರು ಮೇಘ.
ನನ್ನ ಹೆಸರು ನಮಿತಾ.
ನಾವು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ಕನ್ನಡಕ್ಕೆ ಹೋರಾಡೋ ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ. ಮೊಲೆಯ ಹಾಲಂತಂತೆ ಸವಿಜೇನು ಬಾಯಿಗೆ, ತಾಯಿ ಅಪ್ಪುಗೆಯಂತೆ ಬಲ ಸೊಗಸು ಮೈಗೆ, ಬಲ ಸೊಗಸು ಮೈಗೆ. ಕನ್ನಡಕ್ಕೆ ಹೋರಾಡೋ ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ನನ್ನ ಆನಂದ. ಗುರುಗಳ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯಿ ನುಡಿಗೆ ದುಡಿದು ಮಡಿ ಇಹ ಪರಗೆಗೆ, ಇಹ ಪರಗೆಗೆ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಇದು ಮರೆಯದಿರು ಚಿನ್ನ, ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡೋ ಕನ್ನಡಕ್ಕೆ ಕಲಿಯಾಗಿರಣ್ಣ, ಕಲಿಯಾಗಿರಣ್ಣ. ಧನ್ಯವಾದಗಳು.